ಆ ಶ್ರೀಧರಪ್ಪನ ಹೆಂಡತಿ ಎಂತ ಒಳ್ಳೆ ಹೆಂಗಸು, ಗೌರಮ್ಮ ಇದ್ದಂಗಿದ್ಲು. ಆ ನಾನು.
ನೀನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಕ್ಲಾಸ್ಗೆ ಹೋಗ್ತೀಯಾ? 8 ಗಂಟೆ. ಸಂಜೆ ಎಷ್ಟು ಗಂಟೆಗೆ ಬರ್ತೀಯ? 5 ಗಂಟೆಗೆ ಬರ್ತೀಯ. ಅಲ್ಲಿವರೆಗೂ ಅರ್ಥ ಆಗದೆ ಇರೋ ಕ್ಲಾಸ್ ಕೇಳ್ಕೊಂಡು ಎಣದ ಥರ ಬಿದ್ದಿರ್ತೀಯ. ಬರೀ ಲೈಬ್ರರಿ ಅಂತೀಯ. ಅಲ್ಲ ನೋಡು, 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 ಈ ಬುಕ್ಸ್ ನೋಡು, ಈ ಬುಕ್ಸ್ ನೋಡು, ಈ ಬುಕ್ಸ್ ನೋಡು, ಈ ಬುಕ್ಸ್ ನೋಡು, ಇಲ್ಲ ನೋಡಿ, ನೋಡಿ, ನೋಡು, ಈ ನ್ಯೂಸ್ ಪೇಪರ್ ನೋಡು. ಏನಾದ್ರು ನಿನ್ಗೆ ಅರ್ಥ ಆಗ್ತಿದ್ಯಾ? ಏನೂ ಅರ್ಥ ಆಗ್ತಿಲ್ಲ. ಅಬ್ಬಬ್ಬಾ ಅಂದ್ರೆ ನಿನ್ಗೆ ಎಷ್ಟು ವಯಸ್ಸು? 24, 25, 28. ಈ ಯುವನ ಎಷ್ಟು ದಿನ ಇರುತ್ತೆ ಅನ್ಕೊಂಡು ಈ ಯೌವನದಲ್ಲಿ ಯಾವ್ಯಾವುದೋ ಕ್ಲಾಸ್ ಕೇಳ್ಕೊಂಡು ಹೋಗ್ತಾ ಇದ್ಯಾ. ಅಮ್ಮಮ್ಮ, ನಿನ್ಗೆ ಎಷ್ಟು ವರ್ಷ ಕ್ಲಾಸ್ ಕೊಡ್ತಾರೆ ಅನ್ಕೊಂಡಿದ್ಯಾ? ಎಷ್ಟು ವರ್ಷ ಎಕ್ಸಾಮ್ ಕೊಡ್ತಾರೆ ಅನ್ಕೊಂಡಿದ್ಯಾ? ಇನ್ನು 3 ವರ್ಷ, 4 ವರ್ಷ, ಒಂದು ವರ್ಷಕ್ಕೆ ಎಷ್ಟು ದಿನ? 365 ದಿನ. ಹಾಗಾದ್ರೆ ಎಷ್ಟಾಗುತ್ತೆ? 1460 ದಿನ ಆಗುತ್ತೆ. ಅಷ್ಟರಲ್ಲಿ ನಿನ್ನ ಯೌವನ ಎಲ್ಲ ಮುಗ್ದೋಗ್ತದೆ ಅಲ್ವಾ? ಯೋಚನೆ ಮಾಡು. ಇಲ್ಲಿ ನೋಡಿ, ನೋಡು, ಪೆನ್ ನೋಡು. ಹಾ, ಇಷ್ಟೇ. ಒಂದ್ ನಿಮಿಷದ ಮುಂಚೆ ಪೆನ್ ಇತ್ತ? ಈಗಿಲ್ಲ, ಮುರಿದೋಯ್ತು. ಇಷ್ಟೇ ನಿನ್ನ ಯೌವನ ಕೂಡ. ಯಾರು ನೋಡ್ತಾ ಇಲ್ಲ. ಯೋಚನೆ ಮಾಡು, ಒಂದ್ಸತಿ ಧೈರ್ಯ ತಗೋ. ಯಾರು ನೋಡ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ, ಭಯ ಪಡ್ಬೇಡ. ನಿನ್ನ ಮೈಂಡ್ನ ಒಂದ್ಸರ್ತಿ ಓಪನ್ ಮಾಡಿ ನೋಡು. PREMS CLASSESಗಿಂತ ಒಳ್ಳೆ ಕ್ಲಾಸ್ ನಿನಗೆ ಬೇಕಾ? ಕೆಟ್ಟ ಪ್ರಪಂಚದಲ್ಲಿ ಒಂದೊಳ್ಳೆ ಸ್ವರ್ಗ ತೋರಿಸ್ತೀನಿ. ಪ್ರೇಮ್ ಸರ್ ಭಜನೆ ಮಾಡೋಣ, ಆಯ್ತಾ? ಬಾ, ಏನಂತ?
ಕಬಡ್ಡಿ ಕಬಡ್ಡಿ ಕಬಡ್ಡಿ.